Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ತುಂಬಾ ಸಪೋರ್ಟ್ ಮಾಡ್ತಿದ್ದೀರಾ. So thank you so much. ನಿಮ್ಮ ಪ್ರೀತಿ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಸೊ ಹಾಗೆ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ತಮ್ಮಲ್ಲೊಂದು ಚಿಕ್ಕ ರಿಕ್ವೆಸ್ಟ್, ನೀವು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ, ತುಂಬ ಜನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಆಲ್ರೆಡಿ ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಆಯಿಲ್ ಕೂಡ ನಾನು ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ, ಒಂದು ತಮ್ಮನೇಲಿ ಕೂಡ ನೋಡಿರ್ತೀರ. ಸೊ ಯಾವ್ದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ಹೌದು, ತುಂಬ ಜನ ನನಗೆ ಕಮೆಂಟ್ ಮಾಡಿ ಕೇಳ್ತಿದ್ರಿ, ಸೊ ಕ್ಯಾರೆಟ್ ಆಯಿಲ್ನ ಪ್ರಿಪೇರ್ ಮಾಡಿದ್ದೀರಲ್ವ, ಅದನ್ನು ಯಾವ ರೀತಿ ಅಪ್ಲೈ ಮಾಡ್ತೀರಾ, ಏನು ರಿಸಲ್ಟ್ ಕೊಡ್ತು ಅಂತ. ಸೊ ಹಾಗಾಗಿ ಇವತ್ತು ನಿಮಗೋಸ್ಕರ ವಿಡಿಯೋ ಮಾಡ್ತಿದ್ದೀನಿ. Because ಹೇಗೋ ನಾನು ಇವತ್ತು ಅಪ್ಲೈ ಮಾಡ್ತಿದ್ದೆ, ಹಾಗೆ ವಿಡಿಯೋ ಕೂಡ ಕ್ಯಾಪ್ಚರ್ ಮಾಡ್ಕೊಳ್ಳೋಣ, ನಿಮ್ಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸೊ ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಆಯಿಲ್ ಇದು. ನಿನ್ನೆ ನನ್ನ ಆಂಟಿ ಮನೆಗೆ ಹೋಗಿದ್ದೆ ಆಫ್ಟರ್ ಫಿಫ್ಟೀನ್ ಡೇಸ್ ಒನ್ ವೀಕ್ಗೆ, because ನನ್ನ ಮಗಳದು ಪ್ರಾಜೆಕ್ಟ್ ಇತ್ತು ಅಂತ ಹೋಗಿದ್ದೆ. ಸೊ ಅವರು ಕೂಡ ಕೇಳಿದ್ರು, ಮುಖ ಅಷ್ಟು ಶೈನಿಂಗ್ ಆಗಿದೆ, ಗ್ಲೋ ಆಗಿದೆ, ಏನು ಅಪ್ಲೈ ಮಾಡ್ತೀಯಾ ಹೇಳು ಹೇಳು ಅಂತ ಹೇಳ್ಬಿಟ್ಟು ಕೇಳಿದ್ರು. ಸೊ ಅದು ವಿಡಿಯೋ ನಾನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ನಾನು ಅವ್ರಿಗೆ ಹೇಳ್ದೆ, ಈ ಥರ ಆಯಿಲ್ ಇದೆ, ನೀವು ಪ್ರಿಪೇರ್ ಮಾಡಿಕೊಂಡು ಅಪ್ಲೈ ಮಾಡಿ, ತುಂಬ ಚೆನ್ನಾಗಿದೆ ರಿಸಲ್ಟು ಅಂತ ಸೊ ಹೇಳ್ದೆ. ಹಾಗಾಗಿ ಅವರು ಕೂಡ ಸರಿ ಏನೇನು ಹಾಕಿದೆ ಅಂತೆಲ್ಲ ಕೇಳಿದ್ರು. ಸೊ ಹೇಳ್ಬಿಟ್ಟು ಬಂದೆ, ನಾನು ಕೂಡ ಪ್ರಿಪೇರ್ ಮಾಡಿ ಅಪ್ಲೈ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಆ ಥರ ನಿಮಗೂ ಕೂಡ ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಸೊ ನಿಮಗೆ ಬೇಕಂದರೆ ನಾನು ಪ್ರಿಪೇರ್ ಮಾಡಿ ಕೊಡ್ತೀನಿ, ಇಲ್ಲ ನಿಮಗೆ ಬರುತ್ತೆ ಅಂತಂದರೆ ನಾನು ಆಲ್ರೆಡಿ ವೀಡಿಯೋ ಹಾಕಿದ್ದೀನಿ. ಸೊ ಬೇಕಂದರೆ ನಾನು ಐ ಕಾರ್ಡಲ್ಲಿ ಕೂಡ ವೀಡಿಯೋ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ ಯಾವ ರೀತಿ ಮಾಡೋದಂತ ನೋಡ್ಕೊಳ್ಳಿ. ತುಂಬ ಸುಲಭವಾಗಿ ಈಸಿಯಾಗಿ ಮನೇಲೇ ಸ್ಕಿನ್ನು ಗ್ಲೋ ಆ್ಯಂಡ್ ಬ್ರೈಟ್ನೆಸ್ನ ನಿಮ್ದಾಗಿಸ್ಕೊಳ್ಬೋದು. ಸೊ ನೋಡಿ, ನಾನು ಮುಂಚೆ ವೀಡಿಯೋಸ್ ಎಲ್ಲ ನೋಡಿ ನಂದು ಎಷ್ಟು ಬ್ಲ್ಯಾಕ್ ಒಂಥರ ಶೈನಿಂಗೇ ಇರಲಿಲ್ಲ. Because after delivery ಹೆಂಗಾಗಿರುತ್ತೆ ಮುಖ ಅಂತ ನಿಮಗೆ ಗೊತ್ತು. ಲೇಡೀಸ್ ಅಂದರೆ ಹೆಣ್ಮಕ್ಳಿಗೆ ಡೆಲಿವರಿ ಆದಮೇಲೆ ಏನದ್ರ ಮೇಲೆ ಇಂಟ್ರೆಸ್ಟ್ ಇರಲ್ಲ, ಮಕ್ಕಳಾದ್ಮೇಲೆ ಎಲ್ಲ ಮಕ್ಳಿಗೆ ನೋಡಬೇಕು, ಮಕ್ಳಿಗೆ ಮಾಡಬೇಕು, ಇದೇ ಇರುತ್ತೆ. ಸೊ ನಮ್ಮ ಬಗ್ಗೆ ನಾವು ಸ್ವಲ್ಪ ಕೇರ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ತುಂಬ ಟ್ರೆಂಡಿಂಗ್ ಇತ್ತಲ್ವ ಆಯಿಲು ಅಂತ ಪ್ರಯತ್ನ ಪಟ್ಟೆ, ನಾನು ಪ್ರಯತ್ನ ಪಟ್ಟೆ ಆಯಿಲ್ ಪ್ರಿಪೇರ್ ಮಾಡಿ ಸೊ ಅಪ್ಲೈ ಮಾಡ್ತಾ ಬರ್ತಾ ಇದ್ದೀನಿ. ನನಗಂತೂ ಪರ್ಸ್ನಲಿ ನೀವು ನಂಬ್ತಿರೋ ಬಿಡ್ತೀರೋ ನನಗೆ ಗೊತ್ತಿಲ್ಲ, ವೀಡಿಯೋಗೋಸ್ಕರ ನಾನು ಹೇಳ್ತಿಲ್ಲ. ಸೊ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ರಿಸಲ್ಟು. ಈವನ್ ನನ್ನ ಮಗಳಿಗೂ ಕೂಡ ನಾನು ಮಸಾಜ್ ಮಾಡಬೇಕಾದ್ರೆ ಇದೇ ಆಯಿಲ್ನ ಯೂಸ್ ಮಾಡಿ ಮಸಾಜ್ ಮಾಡ್ತಾಯಿದ್ದೀನಿ. ಅಂದರೆ ವಾರದಲ್ಲಿ ಒಂದೇ ಟೈಮ್ ಅವಳಿಗೆ ಟೈಮ್ ಸಿಗೋದು, ಸಂಡೇ. ಸೊ ಸಂಡೇ ಮಸಾಜ್ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ಆಮೇಲೆ ಸ್ನಾನ ಮಾಡಿಸ್ತಾ ಇದ್ದೀನಿ. ಅವಳು ಕೂಡ ತುಂಬ ಗ್ಲೋ ಬಂದಿದ್ದಾಳೆ. ಸೊ ಪ್ಲೀಸ್ ನೀವು ಅಪ್ಲೈ ಮಾಡಿ ಹೇಗೆ ಅನಿಸ್ತು ಅಂತ ರಿಸಲ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾನು ಈಗ ಸ್ವಲ್ಪ ಆಯಿಲ್ನ ಎಷ್ಟು ಬೇಕೋ ಇವತ್ತಿಗೆ ಅಷ್ಟು ಮಾತ್ರ ಆಯಿಲ್ನ ಈ ಬೌಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟಾದರೆ ಸಾಕು, ಸ್ವಲ್ಪ ಆದರೆ ಸಾಕು. ಸೊ ಅದನ್ನು ಈ ರೀತಿ ಕೈಗೆ ಹಾಕ್ಕೊಂಡು ಬಿಫೋರ್ ಅಪ್ಲೈಯಿಂಗ್ ಆಯಿಲ್, ಇದು ಅಪ್ಲೈ ಮಾಡೋಕ್ಕಿಂತ ಮುಂಚೆ ಚೆನ್ನಾಗಿ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ, ನೋಡ್ತಿರ್ಬೋದು. ಸೊ ನಾನೇನು ಅಪ್ಲೈ ಮಾಡಿಲ್ಲ, ಈಗ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಸ್ವಲ್ಪ ಆಯಿಲ್ ತೊಗೊಂಡು ಚೆನ್ನಾಗಿ ಈ ರೀತಿ ಕೈಯಲ್ಲಿ ಉಜ್ಕೊಂಡು ಸೊ ಈ ರೀತಿ ಮಸಾಜ್ ಮಾಡಬೇಕು. ನೀವೊಂದು ten to fifteen minute massage ಮಾಡಲೇಬೇಕು. ಸುಮ್ಮನೆ ಹಿಂಗೆ ಅಪ್ಲೈ ಮಾಡಿ ಹೋಗಿ ಫೇಸ್ ವಾಶ್ ಮಾಡಿದ್ರೆ ಏನೂ ಯೂಸ್ ಇಲ್ಲ. Just ten to fifteen minutes ನಿಧಾನಕ್ಕೆ ಈ ಥರ ಸರ್ಕ್ಯುಲರ್ ಮೋಷನಲ್ಲಿ ನೀವು ಮಸಾಜ್ನ ಮಾಡಬೇಕಾಗುತ್ತೆ. ಆವಾಗೇ ನಿಮ್ಗೆ ರಿಸಲ್ಟನ್ನು ಸಿಗೋದು. ನಾನು ಡೈಲಿ ಏನು ಅಪ್ಲೈ ಮಾಡಲ್ಲ, ಇದು ಟೂ ಡೇಸ್ ಒನ್ಸ್ ಅಪ್ಲೈ ಮಾಡ್ತೀನಿ ಅಷ್ಟೇ. ನೋಡಿ, ಈ ರೀತಿಯಾಗಿ ನಿಧಾನಕ್ಕೆ ಮಸಾಜ್ ಮಾಡಬೇಕು. ನಿಮ್ಮ ಮನೇಲಿ ಯಾರಾದರೂ ಮಸಾಜ್ ಮಾಡೋರಿದ್ದರೆ ಅಂದರೆ ನಿಮ್ಮ, because ನಾನಿರೋದು ಒಬ್ಬಳೇ ಅಲ್ವಾ, ನಾನು ಒಬ್ಬಳೇ ಮಸಾಜ್ ಮಾಡ್ಕೋಬೇಕು. ಮನೇಲಿ ಯಾರಾದರೂ ಇದ್ದರೆ ಸೊ ಅವರ ಹೆಲ್ಪ್ ತೊಗೊಂಡು ನೀವು ಮಸಾಜ್ ಮಾಡ್ಕೊಳ್ಬೋದು. ಇನ್ನು ಆರಾಮ್ ಅನಿಸುತ್ತೆ ನೋಡಿ, ಈ ಥರ ರಿಲ್ಯಾಕ್ಸ್ ಮಾಡಿ ಮಸಾಜ್ ಮಾಡ್ತಾಯಿದ್ರೆ. ಸೊ ಯಾರಾದರೂ ಬೇರೆ ರಿಲ್ಯಾಕ್ಸ್ ಅನಿಸುತ್ತೆ. ಈ ರೀತಿ ಮಸಾಜ್ ಮಾಡಿದ್ಮೇಲೆ ನಾನು ನನ್ನ ಮಗಳಿಗೆ ಹೆಸರು ಕಾಳು ಕಡಲೆ ಹಿಟ್ಟು ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದರಿಂದ ನಾನು ವಾಶ್ ಮಾಡ್ತೀನಿ ಅಷ್ಟೇ. ನಾನು ಸೋಪು ಅಥವಾ ಕ್ರೀಮ್ ಏನೂ ಅಪ್ಲೈ ಮಾಡೋದಿಲ್ಲ. ಸೊ ಈ ಆಯಿಲ್ ಹಚ್ಚಿದ ಮೇಲೆ ಕಡಲೆ ಹಿಟ್ಟಲ್ಲಿ ಫೇಸ್ ವಾಶ್ ಮಾಡ್ತೀನಿ. ಸೊ ಅದು ಕಡಲೆ ಹಿಟ್ಟು ಹೇಗೆ ಮಾಡಿದೆ ಅಂತ ಹೇಳಿಬಿಟ್ಟು ನಿಮಗೆ ಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಅದ್ರದ್ದು ಕೂಡ ನೆಕ್ಸ್ಟ್ ಟೈಮ್ ಇನ್ನೇನು ಖಾಲಿ ಆಗ್ತಾ ಬರ್ತಾ ಇದೆ. ಸೊ ಅದರದ್ದು ಬೇಕಂದರೆ ಹೇಳಿ, ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಸ್ವಲ್ಪ ಆಯಿಲ್ ಆದರೆ ಸಾಕಾಗುತ್ತೆ. ನೋಡಿ ಎಷ್ಟು ಗ್ಲೋ ಬಂದಿದೆ ಅಂತ ನೋಡ್ತಾ ಇದ್ದೀರ ಅನಿಸುತ್ತೆ ನೀವು, ಎಷ್ಟು ಶೈನಿಂಗಾಗಿ ಬಂದಿದೆ. ನಾನು ಹತ್ರದಿಂದ ತೋರಿಸ್ತಿದ್ದೀನಿ. ನಿಜ ಹೇಳ್ತೀನಿ, ಯಾಕಂದರೆ ನಾವು ಅಪ್ಲೈ ಮಾಡದೆ ಸುಮ್ಮನೆ ಯಾವುದಾದ್ರೂ ಪ್ರಾಡಕ್ಟ್ ಬಗ್ಗೆ ಹೇಳೋದಲ್ಲ, ನಿಜ ಹೇಳ್ತೀನಿ, ನನ್ನ ಮನಸ್ಸು ಪೂರ್ತಿಯಾಗಿ ಹೇಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಆಯಿಲು. ಸೊ ಗಾಡ್ ಪ್ರಾಮಿಸ್ ತುಂಬಾ ಚೆನ್ನಾಗಿದೆ. ನಾನು ಯೂಸ್ ಮಾಡಿ ಎಷ್ಟು ಗ್ಲೋ ಬಂದಿದ್ದೀನಿ ಸ್ಕಿನ್ನು ಅಂತ ಹೇಳಿದ್ರೆ ಅಷ್ಟು ಗ್ಲೋ ಬಂದಿದ್ದೀನಿ. ನಂದು ಫುಲ್ಲು ಡ್ರೈ ಆಗೋಗ್ಬಿಟ್ಟಿತ್ತು ಸ್ಕಿನ್ನು. ಈ ಆಯಿಲ್ ಯಾವಾಗ ನಾನು ಮಸಾಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ನೋ ಸೊ ಆವಾಗಿಂದ ತುಂಬ ಗ್ಲೋ ಇದೆ, ತುಂಬ ಬ್ರೈಟಾಗಿ ಕಾಣಿಸ್ತಿದ್ದೀನಿ. ಸೊ ನನಗಂತೂ ತುಂಬಾ ಖುಷಿಯಿಂದ ಮಸಾಜ್ ಮಾಡ್ತೀನಿ. ಮಸಾಜ್ ಮಾಡಬೇಕಾದ್ರೆ ಖಂಡಿತ ಟ್ರೈ ಮಾಡಿ ನೀವು ಕೂಡ. ಯಾರೆಲ್ಲ ಗ್ಲೋ ಆಗಬೇಕು, ಫೇರ್ ಬರಬೇಕು ಅಂತ ಇದ್ದೀರಾ.
ಸೊ because ನಾವು ಎಷ್ಟೋ ದುಡ್ಡು ವೇಸ್ಟ್ ಮಾಡ್ತೀನಿ ನಮ್ಮ ಸ್ಕಿನ್ ಕೇರ್ಗೆ. ಸೊ ಈ ಥರ ಮನೆಯಲ್ಲೇ ಈಸಿಯಾಗಿ ನಾವು ಪ್ರಿಪೇರ್ ಮಾಡಿ ಯಾಕೆ ಅಪ್ಲೈ ಮಾಡ್ಬೋದು? Because T ವಿಯಲ್ಲಿ ನಾವು ಎಷ್ಟೋ ಅಡ್ವರ್ಟೈಸ್ಮೆಂಟ್ ನೋಡ್ತೀವಿ, ಈ ಕ್ರೀಮ್ ಚೆನ್ನಾಗಿದೆ, ಆ ಆ ಕ್ರೀಮ್ ಚೆನ್ನಾಗಿದೆ ಗ್ಲೋಯಿಂಗ್ ಅಂತ ತೊಗೊಂಡು. ಈವನ್ ನಾನು ಕೂಡ ಪ್ರಯತ್ನ ಪಟ್ಟಿದ್ದೀನಿ, ತುಂಬ ಸೋಪ್ ಚೇಂಜ್ ಮಾಡಿದ್ದೀನಿ, ತುಂಬ ಕ್ರೀಮ್ ಚೇಂಜ್ ಮಾಡಿದ್ದೀನಿ. ಸೊ ಅದ್ರ ಬದಲು ಇದನ್ನ ಟ್ರೈ ಮಾಡಿ. ನಿಮಗೆ ಜಾಸ್ತಿ ಮಾಡಬ ಜಾಸ್ತಿ ಮಾಡಿ ವೇಸ್ಟ್ ಆಗುತ್ತೆ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡಿಕೊಂಡು ಟ್ರೈ ಮಾಡಿ. ಸೊ ನಿಮಗೆ ವರ್ಕೌಟ್ ಆಯಿತು, ನಿಮ್ಗೆ ಇಷ್ಟ ಆಯಿತು, ನಿಮ್ಮ ಸ್ಕಿನ್ನಲ್ಲಿ ಗ್ಲೋ ಬರ್ತಾ ಇದೆ ಅಂತ ಹೇಳಿದ್ರೆ, ನಿಮಗೆ ಸ್ಕಿನ್ಗೆ ಅಡ್ಜಸ್ಟ್ ಆಗ್ತಾ ಇದೆ ಅಂತ ಹೇಳಿದ್ರೆ, ಸೊ ನೀವು ಜಾಸ್ತಿ ಮಾಡ್ಕೊಂಡು ಸ್ಟೋರ್ ಮಾಡ್ಕೊಂಡು ಇಟ್ಕೋಬೋದು. ಸೊ ನೀವು ಫಸ್ಟೇ ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡಿಕೊಂಡು ನೀವು ಟ್ರೈ ಮಾಡಿ. ಸೊ ಚೆನ್ನಾಗಿ ಅನಿಸುತ್ತೆ, you can continue. Even ನೆಕ್ಗೆ, ಹ್ಯಾಂಡ್ಸ್ಗೆಲ್ಲ ಮಾಡ್ಕೋಬೋದು. ಬಟ್ ನಾನು ನೆಕ್ಕಿಗೆ ಏನು ಮಾಡಿಲ್ಲ ಇವತ್ತು, ಬರೀ ಫೇಸ್ಗೆ ಮಾತ್ರ ಮಾಡ್ತಿದ್ದೀನಿ. ಸೊ ಇದು ಮಸಾಜ್ ಮಾಡಿ ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ಬಿಟ್ಬಿಟ್ಟು ಆಮೇಲೆ ಸ್ನಾನ ಮಾಡ್ಕೊಳ್ಳಿ. ಕಡಲೆ ಹಿಟ್ಟು ಹಾಕಿ, ಸೋಪ್ ಏನು ಯೂಸ್ ಮಾಡಬೇಡಿ, ಕಡಲೆ ಹಿಟ್ಟು ಹಾಕಿ ಫೇಸ್ ವಾಶ್ ಮಾಡಿ. ಆಯಿಲ್ ಏನೋ ಅನಿಸಲ್ಲ, ಆರಾಮಾಗಿ ಚೆನ್ನಾಗಿರುತ್ತೆ. ಅವತ್ತಿನ ದಿನ ಎಲ್ಲ ಮುಖ ಫಳ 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 ಅಂತ ಹೊಳಿತಾ ಇರುತ್ತೆ. ಸೊ ಇವತ್ತು ನಾನು ಇದು ಅಪ್ಲೈ ಮಾಡಿದ್ದೀನಿ. ನಾನು ಹಾಫ್ ಆನ್ ಅವರ್ ಆದಮೇಲೆ ನಾನು ಸ್ನಾನ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ ರಿಸಲ್ಟ್ ಕೂಡ. ಇದು ಅದು ನಾನು ಆರೆಂಜ್ ಹಾಕಿದ್ದೀನಲ್ವಾ, ಆ ಸ್ಮೆಲ್ಲಂತೂ ಹಾಗೆ ಘಮ ಘಮ ಅಂತ ಬರ್ತಾ ಇದೆ. ಆರೆಂಜ್ದು ಸಿಪ್ಪೆ ಸ್ಮೆಲ್ಲು ಎಷ್ಟು ಸಖತ್ತಾಗಿದೆ. ಕಿವಿಗಳಿಗೂ ನೋಡಿ ಈ ಥರ ಮಾಡ್ಕೊಳ್ಳಿ, ಯಾಕಂದರೆ ಇದೊಂದು ಕಲರು ಇದೊಂದು ಕಲರ್ ಆಗಿಬಿಡುತ್ತೆ. ಹಾಗೆ ಪಟ ಪಟ ಅಂತ ಹಿಂಗೆ ತಿಕ್ಬೇಡಿ, ನಿಧಾನಕ್ಕೆ ಮಾಡ್ಕೊಳ್ಳಿ. ಈ ರೀತಿಯಾಗಿ ನಿಧಾನಕ್ಕೆ ಮಾಡ್ಕೊಳ್ಳಿ. ಈ ರೀತಿಯಾಗಿ ನಿಧಾನಕ್ಕೆ ಮಸಾಜ್ ಕೊಟ್ಕೋಬೇಕು ಎರಡು ಫಿಂಗರಿಂದ ಈ ಥರ. ಸೊ ಈಗ ನಾನು ಚೆನ್ನಾಗಿ ಆಯಿಲ್ ಅಪ್ಲೈ ಮಾಡಿದ್ದೀನಿ. ಸೊ ಇದನ್ನು ಅರ್ಧ ಗಂಟೆ ನಾನು ಬಿಟ್ಟು ಮತ್ತೆ ನನ್ನ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಮತ್ತೆ ನಿಮಗೆ ಸಿಗ್ತೀನಿ. ಸೊ ನೋಡಿ ಎಷ್ಟು ಬ್ರೈಟ್ ಆಗಿರುತ್ತೆ, ಏನು ಎತ್ತ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. So stay tune. ನೋಡಿ ಈಗ ನಾನು ಫ್ರೆಶ್ ಅಪ್ ಆಗಿ ಬಂದೆ. ಸ್ಕಿನ್ನು ಎಷ್ಟು ಬ್ರೈಟಾಗಿ ಕಾಣಿಸ್ತಿದೆ ಅಂತ ನನಗಂತೂ ತುಂಬಾ ಖುಷಿ ಆಗ್ತಿದೆ. ಸೊ ನಂದು ಸ್ಕಿನ್ನು ಬ್ರೈಟ್ ಆಯಿತು ಮತ್ತು ಗ್ಲೋ ಕೂಡ ಆಯಿತು. I am very happy. ನಾನು ಅದೇ ಆಯಿಲ್ನ ಕಂಟಿನ್ಯೂ ಮಾಡ್ತೀನಿ. ಸೊ ತುಂಬ ಚೆನ್ನಾಗಿ ಅನಿಸ್ತು, ಹಾಗಾಗಿ ಈ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you all, take care, bye bye.